ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಇವತ್ತು ಶುಕ್ರವಾರ. ಈ ಶುಕ್ರವಾರ ಏನು ವಿಶೇಷ ಅಂತಂದರೆ, ಹುಣಸೂರಿನ ಕನಕ ಭವನದಲ್ಲಿ ನೂತನ ಸಂಸತ್ ಸದಸ್ಯರಾಗಿ ಆಯ್ಕೆಯಾದಂತಹ ಶ್ರೀಯುತ ಯದುವೀರ್ ಒಡೆಯರವರಿಗೆ ಅಭಿನಂದನಾ ಸಮಾರಂಭವನ್ನು ಎನ್ ಡಿ ಎರವರು ಆಚರಣೆಯನ್ನು ಮಾಡಿದರು. ಆ ಒಂದು ಸಮಾರಂಭದಲ್ಲಿ ಶ್ರೀಯುತ ಗಣೇಶ್ ಕುಮಾರ್ ಸ್ವಾಮಿ, ಹುಣಸೂರಿನ ನಗರಸಭಾ ಸದಸ್ಯರು ಸ್ವಾಗತಿಸಿದ ನಂತರ ಪ್ರಾರಂಭವಾದ ಸಭೆಯಲ್ಲಿ ಇಲ್ಲಿನ ಶಾಸಕರಾದಂಥ ಶ್ರೀಯುತ ಜಿ ಟಿ ಹರೀಶ್ ಗೌಡರವರು ಮಾತನಾಡಿದರು. ಒಡೆಯರವರು ತನಗೆ ಮತವನ್ನು ಹಾಕಿದ ಜನಗಳಿಗೆ ತಮ್ಮ ಅಭಿನಂದನೆಗಳನ್ನು ತಿಳಿಸಿದರು. ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಹುಣಸೂರಿನ ಎನ್ ಡಿ ಎ ಪಕ್ಷದ ವತಿಯಿಂದ ಇಲ್ಲಿನ ಮೈಸೂರು ಜಿಲ್ಲೆಯ ಉಪಾಧ್ಯಕ್ಷರಾದಂಥ ಶ್ರೀಯುತ ಗಣೇಶ್ ಕುಮಾರ್ ಸ್ವಾಮಿಯರವರು ಹಾಗೂ ಎಲ್ಲ ಸಂಗಡಿಗರು ಸಹ ಅವರನ್ನು ಅಭಿನಂದಿಸಿ ಪುಷ್ಪಮಾಲಿಕೆಯನ್ನು ಹಾಗೂ ಮೈಸೂರು ಪೇಟವನ್ನು ತೊಡಿಸಿ ಸಂಭ್ರಮಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ನಾಗರಾಜ್ ಮಲ್ಲಾಡಿರವರು, ಶ್ರೀಯುತ ದೇವರಾಜ ಒಡೆಯರವರು, ಶ್ರೀಯುತ ಕಾಂತರಾಜ್ರವರು, ಹಾಗೆಯೇ ಅಶೋಕ್ರವರು, ಹೀಗೆ ಎಲ್ಲ ಮುಖಂಡರು ಸಹ ಇದರಲ್ಲಿ ಭಾಗವಹಿಸಿದರು. ರಾಮಚಂದ್ರರವರಿದ್ದರು, ಮಂಜುನಾಥ್ರವರಿದ್ದರು. ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಅವ್ರನ್ನ ಅಭಿನಂದನೆ ಮಾಡಲಾಯಿತು. ಆ ಒಂದು ಸುಂದರವಾದ ಕ್ಷಣಗಳನ್ನು ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಚಿತ್ರೀಕರಣವನ್ನು ಮಾಡಿದ್ದೇನೆ. ಏನು ಚಿತ್ರೀಕರಣವನ್ನು ಮಾಡಿದ್ದೇನೆ, ಶಾಸಕರು ಏನು ಮಾತಾಡಿದ್ರು, ಶ್ರೀಯುತ ಲೋಕಸಭಾ ಸದಸ್ಯರು ಏನು ಮಾತಾಡಿದ್ರು, ಅದನ್ನು ತಮ್ಮ ಮುಂದೆ ತೋರಿಸ್ತಾ ಇದ್ದೇನೆ.
ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು ಜಾತ್ಯತೀತ ಜನತಾ ಪಾರ್ಟಿಯ ಒಂದು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ನೂತನ ಸಂಸದರಾದಂಥ ನಮ್ಮ ಸನ್ಮಾನ್ಯ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಗೆ ಅಭಿನಂದನಾ ಸಮಾರಂಭ ಮತ್ತು ಮತದಾರರಿಗೆ ಮತ್ತು ಮುಖ್ಯವಾಗಿ ಕಾರ್ಯಕರ್ತ ಬಂಧುಗಳಿಗೆ ಒಂದು ಕೃತಜ್ಞತಾ ಸಮಾವೇಶ. ಈ ಸಮಾವೇಶದ ವೇದಿಕೆಯಲ್ಲಿ ಆಸೀನರಾದಂಥ ನಮ್ಮ ನಿಮ್ಮೆಲ್ಲರ ಕೇಂದ್ರ ಬಿಂದುವಾದಂಥ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ನೂತನ ಸಂಸದರಾದಂಥ ಯದುವೀರ್ ಒಡೆಯರ್ ಮಹಾರಾಜರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಚಪ್ಪಾಳೆಯ ಮುಖಾಂತರ ಸ್ವಾಗತವನ್ನ. ಹಾಗೆ ಯುವ ನಾಯಕರು, ಯುವ ಉತ್ಸಾಹಿ, ಬಡವರ ಬಂಧು, ನಮ್ಮ ಯುವ ಸ್ನೇಹಿತರು ಆದಂತಹ ಹುಣಸೂರು ವಿಧಾನಸಭಾ ಕ್ಷೇತ್ರದ ಹರೀಶ್ ಗೌಡರು, ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಹರೀಶ್ ಗೌಡರು ಆಗಮಿಸಿದ್ದಾರೆ. ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ಮೈಸೂರು ಜಿಲ್ಲಾ ಗ್ರಾಮಾಂತರ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾದಂತಹ ಮಾಧವ ಸ್ವಾಮಿರವರು ಆಗಮಿಸಿದ್ದಾರೆ. ಅವ್ರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ಹಾಗೆ ಹುಣಸೂರು ತಾಲೂಕು ಭಾರತೀಯ ಜನತಾ ಪಾರ್ಟಿಯ ಗ್ರಾಮಾಂತರ ಅಧ್ಯಕ್ಷರಾದ ಕಾಂತರಾಜ್ರವರು ಆಗಮಿಸಿದರೆ ಅವ್ರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಹಾಗೆ ಜಾತ್ಯತೀತ ಜನತಾದಳದ ತಾಲೂಕು ಅಧ್ಯಕ್ಷರಾದಂಥ ದೇವರಾಜ್ ಒಡೆಯರ್ ಅವರು ಆಗಮಿಸಿದ್ದಾರೆ. ಅವರು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಹಾಗೆ ಭಾರತೀಯ ಜನತಾ ಪಾರ್ಟಿಯ ನಗರ ಅಧ್ಯಕ್ಷರಾದಂಥ ನಾರಾಯಣರವರು ಆಗಮಿಸಿದರೆ ಅವರು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ಸೂರ್ಯಕುಮಾರ್ ಅವರು ಅವರು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ದಿನೇಶ್ ಅಣ್ಣನವರು ಅವರು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ನಮ್ಮ T A P M S ಅಧ್ಯಕ್ಷರಾದಂಥ ಬಸವಲಿಂಗಣ್ಣವರು ಆಗಮಿಸ್ತಾರೆ. ಅವರು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ನಿಕಟಪೂರ್ವ ಉಪಾಧ್ಯಕ್ಷರು, ರಾಜ್ಯ ಮೋರ್ಚಾ ಹಿರಿಯರು ಆದಂಥ ನಾಗರಾಜ್ ಮನ್ನಾಡಿರವರು ಆಗಮಿಸಿದ್ದಾರೆ. ಅವರು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ನಗರಸಭಾ ಸದಸ್ಯರಾದಂಥ ಸತೀಶ್ ಕುಮಾರ್ ಅವರು ಆಗಮಿಸಿದ್ದಾರೆ. ಅವರು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ಅರ್ಜುನ್ ಮಂಜಣ್ಣ ಅವರು ಅವರು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ನಮ್ಮ ದೇವರಾಜಣ್ಣವರು ಅವರು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ನಮ್ಮ ಬಿಳಿಕೆರೆ ಮಧುರವರು ಯುವ ಮಿತ್ರರು ಅವರು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಹಾಗೆ ನಮ್ಮ ಅರ್ವೆ ಶ್ರೀಧರ್ ಅವರು ಅವರು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ನಮ್ಮ ಪ್ರಭುರವರು ತಾಲೂಕು ಪಂಚಾಯತ್ ಸದಸ್ಯರು ಮಾಜಿ ಅವರು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ದಣಿ ಕುಮಾರ್ ಅವರು, ಹಾಗೆ ಶಿವಕುಮಾರ್ ಅವರು, ನಮ್ಮ ನಗರಸಭಾ ಸದಸ್ಯರಾದಂಥ ನಗರಸಭಾ ಸದಸ್ಯರಾದಂಥ ವಿವೇಕ್ ಅವರು, ವೆಂಕಟರಮಣ ಅವರು, ಅಶೋಕ್ ಅವರು ಹಾಗೂ ವೇದಿಕೆ ಮೇಲಿರುವ ಶಿವಕುಮಾರ್ ಅವರು, ಎಲ್ಲ ಸ್ನೇಹಿತ ಬಂಧುಗಳಿಗೂ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಬಂಧುಗಳು ಹಾಗೆ ಜಾತ್ಯತೀತ ಜನತಾದಳದ ಪಾರ್ಟಿಯ ಎಲ್ಲ ಕಾರ್ಯಕರ್ತ ಬಂಧುಗಳು, ಮಹಿಳೆಯರು ಹಾಗೂ ಎಲ್ಲ ಯುವಕರು, ಹಿರಿಯರು ಹಾಗೂ ಪತ್ರಕರ್ತ ಮಿತ್ರರಿಗೂ ಎಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಜಾತ್ಯತೀತ ಜನತಾ ದಳ ಪಾರ್ಟಿ ಕಿ, ಜಾತ್ಯತೀತ ಜನತಾ ದಳ ಪಾರ್ಟಿ ಕಿ, ನರೇಂದ್ರ ಮೋದಿ ಜಿ ಕಿ, ನರೇಂದ್ರ ಮೋದಿ ಜಿ ಕಿ, ದೇವೇಗೌಡ ಜಿ ಕಿ, ದೇವೇಗೌಡರವರಿಗೆ, ಕುಮಾರಣ್ಣನವರಿಗೆ, ಯಡಿಯೂರಪ್ಪ ಜಿ ಕಿ, ಯಡಿಯೂರಪ್ಪ ಜಿ ಕಿ, ವಿಜಯೇಂದ್ರ ಅವರಿಗೆ, ವಿಜಯೇಂದ್ರ ಅವರಿಗೆ, ಜಿ ಟಿ ದೇವೇಗೌಡರಿಗೆ, ಜಿ ಟಿ ದೇವೇಗೌಡರಿಗೆ, ಪ್ರತಾಪ್ ಸಿಂಹ ಅವರಿಗೆ, ಯದುವೀರ್ ಮಹಾರಾಜರಿಗೆ, ಯದುವೀರ್ ಮಹಾರಾಜರಿಗೆ, ಹರೀಶ್ ಗೌಡರಿಗೆ, ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ.
ಅವರ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನ ಅರ್ಪಿಸ್ತಾರೆ. ಜೊತೆಗೆ ನಾನು ಸಹ ಈ ಸಂದರ್ಭದಲ್ಲಿ ಏನು ನಮ್ಮ ಈ ಒಂದು ಲೋಕಸಭೆ ಚುನಾವಣೆಯಲ್ಲಿ ಎನ್ ಡಿ ಎ ಅಭ್ಯರ್ಥಿಯಾದಂತಹ ಯದುವೀರ್ ಮಹಾರಾಜರಿಗೆ ಸುಮಾರು ಮೂರು ಸಾವಿರದ ಅರವತ್ತೆಂಟು ಮತಗಳ ಮುನ್ನಡೆಯನ್ನ ಕೊಟ್ಟಿದ್ದೀವಿ ನಮ್ಮ ಹುಣಸೂರು ತಾಲೂಕಿನಲ್ಲಿ. ನಾನು ಕಳೆದ ಕಳೆದ ಕೆಲವಾರು ಚುನಾವಣೆಗಳನ್ನ ಗಮನಿಸಿದಂತ ಸಂದರ್ಭದಲ್ಲಿ ನಮ್ಗೆ ತುಂಬಾ ಹಿಂದೆ ಮಾಹಿತಿ ಸಿಕ್ಕಿಲ್ಲ. ನಮ್ಗೆ ಎರಡ್ ಸಾವಿರದ ನಾಲ್ಕರಿಂದ ಈಚೆಗೆ ಮಾಹಿತಿ ಸಿಕ್ತು. ಎರಡ್ ಸಾವಿರದ ನಾಲ್ಕರಿಂದ ಈಚೆಗೆ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಡೆದಂತ ಲೋಕಸಭೆಯ ಯಾವುದೇ ಚುನಾವಣೆಯಲ್ಲಿ ನಮ್ಮ ಜೆಡಿಎಸ್ ಪಕ್ಷಕ್ಕಾಗಲಿ ಬಿಜೆಪಿ ಪಕ್ಷದ ಅಭ್ಯರ್ಥಿಗಾಗಿ ಮುನ್ನಡೆ ಸಿಕ್ಕಿರಲಿಲ್ಲ. ಎಲ್ಲಾ ಚುನಾವಣೆಗಳಲ್ಲೂ ಸಹ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಹುಣಸೂರು ತಾಲೂಕಿನಲ್ಲಿ ಮುನ್ನಡೆ ಆಗ್ತಾ ಇತ್ತು. ಆದ್ರೆ ಈ ಬಾರಿ ಮೊದಲನೇ ಬಾರಿಗೆ ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗೆ ನಮ್ಮ ಹುಣಸೂರು ತಾಲೂಕಿನಿಂದ ಸುಮಾರು ಮೂರು ಸಾವಿರದ ಅರವತ್ತೆಂಟು ಮತಗಳನ್ನ ಮುನ್ನಡೆಯನ್ನ ತಾವೆಲ್ಲ ಏನ್ ಕೊಡಿಸಿದ್ದೀರಿ. ಮೊದಲನೇದಾಗಿ ನಾನು ಸಹ ನಮ್ಮೆರಡೂ ಪಕ್ಷದ ಮುಖಂಡರಿಗೆ, ಕಾರ್ಯಕರ್ತರಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ನಾವು ಚುನಾವಣೆಯ ಸಂದರ್ಭದಲ್ಲಿ ಏನು ಪ್ರಚಾರವನ್ನ ಮಾಡಿದ್ವಿ, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗಿ ಆಯ್ಕೆ ಆಗ್ತಾರೆ, ಕುಮಾರಣ್ಣ ಅವರು ಕೇಂದ್ರದಲ್ಲಿ ಸಚಿವರಾಗ್ತಾರೆ, ನಮ್ಮ ಮಹಾರಾಜರು ಸಂಸದರಾಗ್ತಾರೆ ಅಂತಕ್ಕಂಥ ಪ್ರಚಾರವನ್ನ ನಾವೇನ್ ಮಾಡಿದ್ವಿ ಅದು ನೂರಕ್ಕೆ ನೂರರಷ್ಟು ಸತ್ಯ ಆಗಿದೆ. ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ದೇಶದ ಪ್ರಧಾನಮಂತ್ರಿಯಾಗಿದ್ದಾರೆ. ಕುಮಾರಣ್ಣ ಅವರು ಇವತ್ತು ನರೇಂದ್ರ ಮೋದಿಜಿಯವರು ಕುಮಾರಣ್ಣ ಅವರ ಮೇಲೆ, ಸನ್ಮಾನ್ಯ ಎಚ್ ಡಿ ದೇವೇಗೌಡರ ಮೇಲೆ ಅತೀವಾದಂತಹ ವಿಶ್ವಾಸ, ಪ್ರೀತಿಯನ್ನ ಇಟ್ಕೊಂಡಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಕುಮಾರಣ್ಣ ಅವರಿಗೆ ಕೇಂದ್ರದಲ್ಲಿ ಉಕ್ಕು ಮತ್ತೆ ಭಾರಿ ಕೈಗಾರಿಕೆಗಳ ಖಾತೆಯನ್ನ ಕೊಟ್ಟಿದ್ದಾರೆ. ಬಹುಶಃ ನಮ್ಮ ಭಾರತ ದೇಶದಲ್ಲಿ ಎರಡು ದೊಡ್ಡ ಇಲಾಖೆಯನ್ನ ಕುಮಾರಣ್ಣ ಅವರಿಗೆ ಕೊಟ್ಟಿರ್ತಕ್ಕಂಥವ್ರು ನರೇಂದ್ರ ಮೋದಿ ಅವರು. ನಮ್ಮ ಜೆಡಿಎಸ್ ಪಕ್ಷದ ವರಿಷ್ಠರಾದಂತಹ ಸನ್ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡ ಅಪ್ಪಾಜಿಯವರು ಜೊತೆಗೆ ಕುಮಾರಣ್ಣ ಅವರ ಬಗ್ಗೆ
ಈ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಒಂದು ಒಳ್ಳೆ ಬೆಂಬಲವನ್ನು ಕೊಟ್ಟಿದ್ದೀರ. ಅದಕ್ಕಾಗಿ ನಾವೆಲ್ಲರೂ ಸದಾ ಚಿರಋಣಿ ಆಗ್ತೀವಿ ಅಂತ ಹೇಳ್ತಾ, ನಮ್ಮ ಹುಣಸೂರಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿದೆ, ಇಲ್ಲಿ ಒಂದು ಒಳ್ಳೆ ವಾತಾವರಣ ಇವತ್ತು ಇದೆ. ಅಂತ್ಯಕಾಲದಲ್ಲಿ ಬಹಳ ಬಿಸಿಲು, ಉರಿ ಬಿಸಿಲು ಇದ್ರೂ ಸಹ ನಮ್ಮ ಎನ್ ಡಿ ಎನ ಎಲ್ಲ ಕಾರ್ಯಕರ್ತರು ಪ್ರವಾಸ ಮಾಡಿ, ನಮ್ಮ ಪರವಾಗಿ ಪ್ರಚಾರ ಮಾಡಿ, ಬಹಳಷ್ಟು ಕೆಲಸ ಮಾಡಿ ಶ್ರಮಿಸಿದ್ದಾರೆ. ಅದಕ್ಕಾಗಿ ನಾನು ವಿಶೇಷವಾಗಿ ನಮ್ಮ ಹುಣಸೂರಿನ ಎಲ್ಲ ಎನ್ ಡಿ ಎ ಕಾರ್ಯಕರ್ತರಿಗೆ ನನ್ನ ವಂದನೆಗಳನ್ನು ಹೇಳ್ತೀನಿ. ಈ ಒಂದು ಸಹಕಾರ ಸಂವಾದದ ವಾತಾವರಣದೊಂದಿಗೆ ನಾವು ಯಾವ ರೀತಿ ಚುನಾವಣೆಯನ್ನು ನಡೆಸಿದ್ವಿ, ಅದೇ ರೀತಿ ಈ ಐದು ವರ್ಷನೂ ಕೂಡ ಅದೇ ಒಂದು ಸಂಪರ್ಕ, ಸಂವಾದ, ಸಹಕಾರದೊಂದಿಗೆ ಮುಂದುವರಿಯೋಣ. ನಾನು ಹೇಳ್ತೀನಿ, ಚುನಾವಣೆ ಸಮಯದಲ್ಲಿ ಹೌದು ಅಪಪ್ರಚಾರ ನಡೆಯುತ್ತೆ, ಯಾರಿಂದ ಬಂದಿತ್ತು ಅಂತ ಹೇಳೋ ಅವಶ್ಯಕತೆ ಇಲ್ಲ. ಆದ್ರೂ ಸಹ ಅದು ನಡೀತಾ ಇರುತ್ತೆ. ನಮ್ಮ ಕಡೆ ನಾವು ಸಕಾರಾತ್ಮಕವಾಗಿ ಬರೀ ನಮ್ಮ ಕೆಲಸದ ಧ್ಯಾನ ಇಟ್ಕೊಂಡು ನಾವು ಚುನಾವಣೆಯನ್ನು ನಡೆಸ್ತೀವಿ. ಇದು ಬಹಳಷ್ಟು ಯಾರು ಅದೇ ರೀತಿ ಕೂಡ ನಾವು ಐದು ವರ್ಷ ನಮ್ಮ ಕೆಲಸದ ಮೇಲೆ ಧ್ಯಾನ ಇಟ್ಕೊಂಡು ನಾವು ಮುಂದುವರಿಯೋಣ ಅಂತ ನಿಮ್ಮಲ್ಲಿ ಎಲ್ಲರಲ್ಲೂ ವಿನಂತಿ ಮಾಡ್ತಾ, ಈ ಒಂದು ಒಳ್ಳೆ ತತ್ವದೊಂದಿಗೆ ನಾವು ಕೆಲಸವನ್ನು ಮಾಡೋಣ. ಇದು ಮೈಸೂರಿನ ತತ್ವ, ಒಳ್ಳೆ ಸಕಾರಾತ್ಮಕವಾಗಿ ಮುಂದುವರಿಬೇಕು. ನಮ್ಮದೇ ಆದ ಕೆಲಸದ ಮೇಲೆ ಧ್ಯಾನ ಇಟ್ಕೊಂಡು ಬೇರೆಯವರು ಏನ್ ಬೇಕಾದ್ರೂ ಮಾಡ್ಲಿ, ನಾವು ನಮ್ಮ ಕೆಲಸ ಮಾಡೋಣ. ನಮ್ಮ ಒಳ್ಳೆ ಈ ಹುಣಸೂರು ಕ್ಷೇತ್ರಕ್ಕೆ ಒಂದು ಒಳ್ಳೆ ಅಭಿವೃದ್ಧಿ ತರೋಣ ಅಂತ ನಿಮ್ಮೆಲ್ಲರಿಗೂ ಹೇಳ್ತಾ, ನಮ್ಮ ಶಾಸಕರು ಆಗಲೇ ಬಹಳಷ್ಟು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಈ ಹುಣಸೂರು ಭಾಗಕ್ಕೆ ಏನೇನು ಆಗ್ಬೇಕು, ಬಹಳಷ್ಟು ಕೆಲಸ ಇದೆ. ರೋಡ್ ಇದೆ, ರೈಲ್ವೆ ಇದೆ, ಪ್ಲೇನ್ ಇಲ್ಲ ಸದ್ಯ, ಅದೊಂದಿಲ್ಲ, ರೋಡ್ ಇದೆ, ರೈಲ್ವೆ ಇದೆ, ಎಲ್ಲಾನು ಕೆಲಸನೂ ಕೂಡ ಮುಂದುವರಿಯೋಣ ಅಂತ ವಿಶೇಷವಾಗಿ ಆಗ್ಲೇ ಹೇಳಿದ್ದಾರೆ. ತಂಬಾಕು ಬೆಳೆಗಾರರದು ವಿಷಯ ಚುನಾವಣೆ ಸಮಯದಲ್ಲಿ ಬಹಳಷ್ಟು ಕಡೆ ನೀವು ವ್ಯಕ್ತಪಡಿಸಿದ್ದೀರಾ. ಇವಾಗಲೂ ಕೂಡ ಅದೇ ಒಂದು ಸಮಸ್ಯೆ ಏನು ಉಳಿದಿದೆ, ಉಳಿಯುತ್ತೆ. ಆದ್ರೂ ಸಹ ಅದಕ್ಕೆ ಏನೇನು ಪರಿಹಾರ ತರಬಹುದು, ಯಾವ ರೀತಿ ಅದು ಒಂದು ಭವಿಷ್ಯದಲ್ಲಿ, ಅಂದ್ರೆ ಬರೀ ಇವತ್ತು ನಾಳೆ ಒಂದು ಪರಿಹಾರ ಅಲ್ಲ, ಹತ್ತು ವರ್ಷ ಹದಿನೈದು ವರ್ಷ ಮುಂದೆನೂ ಕೂಡ ಒಂದು ಪರಿಹಾರ, ಲಾಂಗ್ ಟರ್ಮ್ ಒಂದು ಸೊಲ್ಯೂಷನ್ ಬೇಕಾಗಿರುತ್ತೆ ಮಾಡೋದಕ್ಕೆ. ಸೊ ಈ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಸಹಕಾರ ಬೇಕಾಗಿದೆ, ನಿಮ್ಮೆಲ್ಲರ ಸಲಹೆನೂ ಕೂಡ ಬೇಕಾಗಿದೆ. ಇದೆಲ್ಲನೂ ತಗೊಂಡು ಒಂದು ಒಳ್ಳೆ ಕೆಲಸವನ್ನು ಮಾಡೋಣ ಅಂತ ನಿಮ್ಮೆಲ್ಲರೂ ಮನವಿ ಮಾಡ್ತಾ, ನಮ್ಗೆ ಕರ್ನಾಟಕದಲ್ಲಿ ಐದು ಸಚಿವ ಸ್ಥಾನ ಸಿಕ್ಕಿರುವಂಥದ್ದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ. ಅದರಲ್ಲಿ ಮುಖ್ಯವಾಗಿ ನಮ್ಮ ಜೆ ಡಿ ಎಸ್ಗೆ ನಾನು ಅಭಿನಂದನೆಗಳನ್ನು ಹೇಳಬೇಕಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳಿಗೆ ಬೃಹತ್ ಕೈಗಾರಿಕೆ ಒಂದು ಒಳ್ಳೆ ಜವಾಬ್ದಾರಿಯನ್ನು ಸಿಕ್ಕಿದೆ. ಅದರಲ್ಲಿ ನಮ್ಮೆಲ್ಲರಿಗೂ ಲಾಭ ಆಗುತ್ತೆ ಅಂತ ನಮಗೆ ವಿಶ್ವಾಸ ಇದೆ. ಹರೀಶ್ ಅವರು ಇದ್ದಾರೆ ಇಲ್ಲಿ, ನಾವು ಇದ್ದೀವಿ. ಅವರ ನೇತೃತ್ವದಲ್ಲಿ, ಅಂದ್ರೆ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಇಲ್ಲಿ ಒಂದು ಒಳ್ಳೆ ಅಭಿವೃದ್ಧಿ ಮಾಡುವಂತ ಒಂದು ಅವಕಾಶ ಸಿಕ್ಕಿದೆ. ಸೊ ನಿಮ್ಮೆಲ್ಲರ ಸಹಕಾರದೊಂದಿಗೆ, ಹರೀಶ್ ಅವರ ಸಹಕಾರದೊಂದಿಗೆ ನಾವು ಆ ಒಂದು ಹುಣಸೂರು ತಾಲೂಕಕ್ಕೆ ಒಂದು ಒಳ್ಳೆ ಉದ್ಯೋಗ ಸೃಷ್ಟಿಯಾಗುವಂಗೆ ನಾವು ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.